ನಮ್ಮೊಂದಿಗೆ ವೇದಿಕೆಯನ್ನು ಹಂಚಿಕೊಂಡಂತ ಆತ್ಮೀಯ ಅತಿಥಿಗಳಾದ ಡಾಕ್ಟರ್ ಕೃಷ್ಣೇಗೌಡ ಸರ್, ನಾಗರಾಜ್ ಸರ್ ಹಾಗೂ ನಮ್ಮ ಭಾಷಣಕ್ಕಿಂತಲೂ ಮಕ್ಕಳ ಕಲಾ ಪ್ರತಿಭೆಯನ್ನ ಅವರಿಗೆ ಒದಗಿರ್ತಕ್ಕಂಥ ಕಲಾ ಉತ್ಸವವನ್ನು ನೋಡಲಿಕ್ಕೆ ಸೇರಿದಂಥ ತಮ್ಮೆಲ್ಲರಿಗೂ ಶರಣ ಶರಣ ಅಂತ ಹೇಳ್ತಾ, ಇವತ್ತು ನನಗೆ ಒಂದು ಈ ಕುರ್ಚಿ ಮೇಲೆ ಕೂರಿಸಿ ಒಂದಷ್ಟು ಮಾತುಗಳನ್ನು ಹೇಳಲಿಕ್ಕೆ ಕೇಳ್ಕೊಂಡಿದ್ದೀನಿ. ಬಹುಶಃ ದೇವರು ಹೆಂಗೆ ವಿಚಿತ್ರ, ನೀನಾಸಂ ಜೊತೆಗೆ ಬಹಳ ಒಡನಾಟ ಉಂಟು. ನನಗೆ ಆಶ್ಚರ್ಯ ಅನಿಸ್ತು, ನಮ್ಮ ಹುಡುಗರಿಗಾಗಿ ನೀನಾಸಂದವರು ಚಿಕ್ಕ ನೀನಾಸಂದವರು ಮಕ್ಕಳಿಗೋಸ್ಕರ ಯಾಕೆ ಅಲ್ಲಿ ಚಿಕ್ಕಮಗಳೂರು ಹಾಕೊಂಡಿದ್ದಾರೆ, ಎಷ್ಟು ಮಟ್ಟಿಗೆ ಅವ್ರ ಮಕ್ಕಳು ಅದನ್ನ ಪಾರ್ಟಿಸಿಪೇಟ್ ಮಾಡ್ತಾರೆ, ಎಷ್ಟು ಮಟ್ಟಿಗೆ ಮಕ್ಕಳಿಗೆ ಹೆಸರು ಅನ್ನೋದು ಆಲೋಚನೆ ಆಗಿತ್ತು. ಆದ್ರೆ ಅದಕ್ಕೆಲ್ಲ ಉತ್ತರ ರೂಪವಾಗಿ ಸದ್ಯ ವೇದಿಕೆ ಮೇಲೆ ಅವ್ರು ಕೊಟ್ಟಂತ ಪುರಸ್ಕಾರ ಅನಾವರಣ ಆಗ್ತಾ ಇದೆ. 1947ರೊಳಗೆ ಈ ಸ್ಥಾಪನೆಗೊಂಡಂತ ಸುಮಾರು 78 ವರ್ಷ ಆಗಿತ್ತು ನೀನಾಸಂ ಸ್ಥಾಪನೆ ಆಗಿ. ನನಗೆ ನೀನಾಸಂ ನೀನಾಸಂ ಅಷ್ಟೇ ಗೊತ್ತಿತ್ತು. ನಡುವೆ ಒಂದು 5-6 ವರ್ಷಗಳಾದ್ಮೇಲೆ ನನಗೆ ನೀಲಕಂಠೇಶ್ವರ ನಾಟ್ಯ ಸಂಘ ಅಂತ, ನಾಟ್ಯ ಸೇವಾ ಸಂಘ ಅನ್ನೋದು ಗೊತ್ತಾದಾಗ ನನಗೆ ಆಶ್ಚರ್ಯ ಅನಿಸ್ತು ನನಗೆ. ಯಾಕಂದ್ರೆ ನಮ್ಮ ಭಾಗದೊಳಗ ಅನೇಕ ನಾಟ್ಯ ಸಂಘಗಳಿದಾವೆ. ಅದಕ್ಕೆ ನೀನಾಸಂ ಎಷ್ಟು ಅಟ್ರಾಕ್ಟ್ ಆಗಿತ್ತು, ಅದೇ ಚೆನ್ನಾಗಿತ್ತು ಅನ್ಸುತ್ತೆ ನನಗೆ. ನೀಲಕಂಠೇಶ್ವರ ನಾಟ್ಯ ಸೇವಾ ಸಂಘ ಅನ್ನೋಕ್ಕಿಂತ ನೀನಾಸಂನೇ ಭಾಳ ಚೆನ್ನಾಗಿತ್ತು. ಸೊ ಕೆ.ವಿ. ಸುಬ್ಬಣ್ಣವ್ರ ಆದಿಯಾಗಿ, ಚಂದ್ರಶೇಖರ್ ಪಾಟೀಲ್ ಆದಿಯಾಗಿ, ನಾಗತಿಹಳ್ಳಿ ಚಂದ್ರಶೇಖರ್ ಆದಿಯಾಗಿ, ಈವನ್ ಒಂದಾನೊಂದು ಕಾಲದೊಳಗ ನಟಿಸಿದಂತ ಶಂಕರ್ ನಾಗ್ ಅವರು ಕೂಡ ನನ್ನ ಜೊತೆಗೆ, ಅವರು ಒಂದಾನೊಂದು ಕಾಲದಲ್ಲಿ ನಟಿಸ್ತಿರ್ಬೇಕಾದ್ರೆ ನನ್ನ ಜೊತೆ ತುಂಬಾ ದಿವಸ ಇದ್ದರು, ನಾನು ಕಾಲೇಜಿನ ಪ್ರಾಧ್ಯಾಪಕನಾಗಿದ್ದಾಗ. ಸೊ ಇವರೆಲ್ಲರ ನೆನಪಿನೊಳಗ ನಾನು ಕೂಡ ನಮ್ಮ ಮನೆತನದೊಳಗ ನಮ್ಮ ತಂದೆ ಈ ಕಲಾ ಸೇವೆಯೊಳಗ ತಮ್ಮನ್ನು ತಾವು ತೊಡಗಿಕೊಂಡಿದ್ರು. ಅಲ್ಲಿ ಜಾತ್ರೆಗಳಂತ ಆಗ್ತಾವ. ಪ್ರತಿಯೊಂದು ಜಾತ್ರೆಗಳಲ್ಲೂ ಸಹಿತ ಒಂದು ಇಂಥ ವೇದಿಕೆ ನಿರ್ಮಾಣ ಮಾಡಿ ಅಲ್ಲಿ ನಾಟಕಗಳನ್ನು ಮಾಡಿದ್ರು. ನಮ್ಮ ತಾಯಿ, ನಮ್ಮ ತಂದೆ ಬೆಂಗಳೂರು ನಂಬೇಕರೊಳಗ ಬೆಂಗಳೂರು ನಂಬೇಕರ ಪಾತ್ರ ಮಾಡಿದ್ರು. ಅನೇಕ ಜಾನಪದದೊಳಗ, ಅನಂತರ ಪೌರಾಣಿಕದೊಳಗ ಒಂದು 10-15 ನಾಟಕಗಳನ್ನ ನನ್ನ ತಂದೆ ನಡೆಸಿದ್ರು ನಾಟಕಗಳನ್ನು. ಆನಂತರ ನಾನು ಕೂಡ ನಾನು ವಿದ್ಯಾರ್ಥಿ ಜೀವನದೊಳಗೆ ಆಯ್ತು, ವಿದ್ಯಾರ್ಥಿ ಜೀವನ ಆದ್ಮೇಲೆ ಆಯ್ತು, ಮಾರೀಚನ ಬಂಧುಗಳು ಅಂತ ತಿಳ್ಕೊಂಡು, ಪತ್ನಿ ಸೇವಕರು ಅಂತ ತಿಳ್ಕೊಂಡು ಅನೇಕ ನಾಟಕಗಳಿಗೆ ನಾನು ಭಾಗವಹಿಸಿದ್ದೇನೆ. ಮತ್ತು ಮೌನ ಕ್ರಾಂತಿ ಅಂತ ತಿಳ್ಕೊಂಡು ಟಿ.ಎಸ್. ರಂಗ ಅವರು ಮೌನ ಕ್ರಾಂತಿ ಅಂತ ಹೇಳ್ಕೊಂಡು ಅವರ ಸೀರಿಯಲ್ ಒಂದು ಅವರ ಇದ್ರೊಳಗ ಚಾನಲ್ ಒಳಗ ನಾನು ಪಾತ್ರಧಾರಿಯಾಗಿ ನಟಿಸಿದ್ದೇನೆ. ಹೀಗೆ ಒಂದು ಅನಾಯಾಸವಾಗಿ ಅಥವಾ ಅನಿರೀಕ್ಷಿತವಾಗಿ ಒಬ್ಬ ಕಲಾವಿದನನ್ನ ಕೊಡಿಸಿ ತಾವು ಅದಕ್ಕೆ ಸಾಕಿತ್ತು. ತಾವೆಲ್ಲ ತಮ್ಮ ಮಕ್ಕಳ ಪ್ರತಿಭೆಯನ್ನ ನೋಡ್ಲಿಕ್ಕೆ ತಾವು ಇಲ್ಲಿ ಆಗಮಿಸಿದ್ದೀರಿ. ಹೆಚ್ಚು ನಾನು ಸಮಯ ತೆಗೆದುಕೊಳ್ಳೋದಿಲ್ಲ. ಈಗ ನನ್ನ ಈ ಇದನ್ನ ನನ್ನ ಇವರಿಗೆ ಹಸ್ತಾಂತರ ಮಾಡ್ತಾ ಇದ್ದೀನಿ ಸರ್ ನಾನು. ಸೊ ಈ ಒಂದು ಶಿಬಿರವನ್ನು ಆಯೋಜಿಸಿದಂತ ಪ್ರತಿಭಾ ನಂದಕುಮಾರ್ ದಂಪತಿಗಳಿಗೆ ನಾನು ಬಹಳ ನನ್ನ ಆಶೀರ್ವಾದಗಳನ್ನು ಹೇಳ್ತೇನೆ. ಯಾಕಂದ್ರೆ ಇಂಥ ಒಂದು ಇದ್ರೊಳಗೆ ಕಲಾ ಪ್ರೌಢಿ ಎಲ್ಲರೂ ಇದ್ದೇ ಇರ್ತದೆ. ಅದಕ್ಕಿಂತ ಹೆಚ್ಚಿನ ಹೇಳ್ಬೇಕಂದ್ರ ಮಕ್ಕಳು ಏನೋ ಅದು ಟ್ರೈನಪ್ ಮಾಡಿದಾರ. ನೀವೆಲ್ಲ ಕೂತಿದ್ರಲ್ಲ, ಬಹಳ ಚಂದ ಕಲಾವಿದರಿದ್ದೀರಿ ನೀವು, ಬಹಳ ಚಂದ ನಾಟಕ ಮಾಡ್ತೀರಿ. ನಿಮ್ಮ ಜೀವನದ ಪ್ರತಿ ಕ್ಷಣದೊಳಗೂ ನಾಟಕ ಮಾಡ್ತೀರಿ. ಗಂಡ ಹೆಂಡತಿ ಕೂಡ ನಾಟಕ ಮಾಡ್ತಾರ, ಹೆಂಡತಿ ಗಂಡ ಕೂಡ ನಾಟಕ ಮಾಡ್ತಾರ. ಒಂದೊಂದು ಕೂಡ ಬಹಳ ಚಂದ ಇರ್ತದೆ. ನೀವು ಬಂದ್ರೆ ಯಾಕೆ ಬಂದ್ರೆ ಬಹಳ ಖುಷಿ ಆಯ್ತು ಅಂತ ಹೇಳಿ ನೀವೆಲ್ಲ ಹೊರಗೆ ಬಂದಿರ್ತೀರಿ, ಖುಷಿ ಆಗುತ್ತಾ? ನಾಟಕ ಮಾಡ್ತೀರಿ ಅಷ್ಟೇ. ಯಾವ್ದೋ ಮನೆಗೆ ಬಂದಿರ್ತೀರಿ, ಮನೆ ಮನೆ ಊಟ ಮಾಡಿ ಊಟ ಮಾಡಿರ್ತೀರಿ. ಅಯ್ಯೋ ಅಕಸ್ಮಾತ್ ಬಂದ್ರೆ ಅದು ಆತಂಕದೊಂದಿಗೆ. ಹೌದಾ? ಹೀಗೆ ಪ್ರತಿ ಕ್ಷಣಕ್ಕೂ ನಾವು ಪ್ರತಿ ಕ್ಷಣಕ್ಕೂ ನಾಟಕ ಮಾಡ್ತೀವಿ ನಾವು, ಅದು ಗೊತ್ತೇ ಇಲ್ಲ. ಹೌದಾ? ಮತ್ತೊಬ್ಬರ ನಾಟಕವನ್ನು ನಾವು ನೋಡಿ ಬರ್ತೀವಲ್ಲ, ಸ್ವಯಂ ಅಭಿಜಾತ ಕಲಾವಿದರು ನೀವು ಎಲ್ಲರೂ. ಅಭಿಜಾತ ಕಲಾವಿದರು, ಹುಟ್ಟು ಕಲಾವಿದರು ನೀವು. ಪರಮಾತ್ಮ ದಿಗ್ದರ್ಶಕ ನಾವೆಲ್ಲ ನಾಟಕ ಮಾಡ್ತಾ ಇದ್ವಿ. ಆ ನಾಟಕ ಮಾಡೋ ಮಂದಿ ಮುಂದೆ ಮತ್ತೊಬ್ಬರು ನಾಟಕ ಮಾಡೋದನ್ನು ನೋಡ್ತಾ ಇದ್ವಿ ನಾವು ಅಷ್ಟೇ. ಶರಣ ಶರಣಾರ್ಥಿ.